ಲೈಟ್ಸ್ ಒಂದು 10 ನಿಮಿಷ ಸ್ವಲ್ಪ ಕಾರ್ಯಕರ್ತರಿಗೆ ಸಂದೇಶ ನೀಡುವುದರ ಮೂಲಕ ಒಂದು ವಿಡಿಯೋ ಸಂದೇಶವನ್ನು ಕೊಡ್ತಾ ಇದ್ದೀನಿ. ಅದು ನನ್ನ ಸ್ವಂತ ಯೂಟ್ಯೂಬ್ ಲೈವ್ ಚಾನಲ್. ವೇಟ್ ಮಾಡಿ. ನಮಸ್ಕಾರ ಆತ್ಮೀಯ ವೀಕ್ಷಕ ದೇವರುಗಳೇ, ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಪ್ರೀತಿಯ ಫಿರೋಜ್ BS, Janata ಪರಿವಾರ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಆತ್ಮೀಯ ವೀಕ್ಷಕ ದೇವರುಗಳಿಗೆ ತಡರಾತ್ರಿಯ ಶುಭರಾತ್ರಿಯನ್ನು ತಿಳಿಸುತ್ತಾ ಈ ಒಂದು ವಿಡಿಯೋ ಸಂದೇಶವನ್ನು ನಾನು ಕೊಡೋಕ್ಕೆ ಇಷ್ಟಪಡ್ತಿದ್ದೀನಿ. ಈ ಒಂದು ವಿಡಿಯೋದ ಸಂದೇಶ ಏನಪ್ಪ ಅಂತಂದರೆ, ಸೊ ದಯವಿಟ್ಟು 2023ರ ಒಂದು ಕಾಲಘಟ್ಟವನ್ನು ನಾವು ನೆನಪಿಸಿಕೊಳ್ಳೋಣ. ಆತ್ಮೀಯ ವೀಕ್ಷಕ ದೇವರುಗಳೇ, ಆತ್ಮೀಯ ವೀಕ್ಷಕರ ದೇವರುಗಳೇ, ಈ ಒಂದು ವಿಡಿಯೋದ ಸಂದೇಶ ನಂದು ಇಷ್ಟೇ. ಪ್ರಜ್ವಲಿಸುವ ಕರ್ನಾಟಕ, ಪ್ರಕ್ಷುಬ್ಧ ಕರ್ನಾಟಕ, ಬಲಶಾಲಿ ಕರ್ನಾಟಕ, ನವ ಕರ್ನಾಟಕ ನಿರ್ಮಾಣಕ್ಕಾಗಿ ಜನತಾ ಪರಿವಾರ ಪಣ ತೊಟ್ಟಿರೋದಂತೂ ಸತ್ಯ, ಅಲ್ಲಗಳೆಯುವಂತಿಲ್ಲ. ನನ್ನ ಉದ್ದೇಶ ಇಷ್ಟೇ. ನಾನು ಏನು ಆಗ್ತೀನೋ ಬಿಡ್ತೀನೋ ರಾಜಕೀಯದಲ್ಲಿ ಅದು ಮುಖ್ಯ ಅಲ್ಲ ಮತ್ತು ಅದು ಸೆಕೆಂಡ್ರಿ ಕೂಡ. ವಾಲಂಟ್ರಿಯಾಗಿ ಜನತಾದಳ ಪಕ್ಷಕ್ಕೋಸ್ಕರ ಜನತಾ ಪರಿವಾರ ಸಮಿತಿ ಸಂಘಟನೆಯನ್ನು ಹುಟ್ಟಾಕಿ ಇವತ್ತಿಗೆ 2020-21ರಲ್ಲಿ ದಾಖಲಿಸಿರ್ತಕ್ಕಂತಹ ಜನತಾ ಪರಿವಾರ 22, 23, 24, 25, 26 ಅಂದರೆ 5 ವರ್ಷ ಮುಗೀತು. ಸುದೀರ್ಘ 5 ವರ್ಷಗಳ ಒಂದು ಜನತಾ ಪರಿವಾರದ ಕಾಲಾವಧಿ ಕಾಲಘಟ್ಟವನ್ನು ತೆಗೆದುಕೊಂಡು ಬಂದಿರತಕ್ಕಂಥದ್ದು ಜನತೆಯ ಮುಂದೆ ಇಡ್ತಕ್ಕಂಥ ಒಂದು ಸುಸಂದೇಶ ಮತ್ತು ಸಂತೋಷಕರ ಸಂಗತಿ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ತಿಳಿಸೋಕೆ ಇಷ್ಟಪಡ್ತೀನಿ. ಆತ್ಮೀಯ ವೀಕ್ಷಕ ದೇವರುಗಳೇ, ಜನತಾ ಪರಿವಾರದ ಮೂಲಕ ಏನು ಹೊಸ ಭಾಷೆಯನ್ನು ತೆಗೆದುಕೊಂಡಿದ್ದೀವಪ್ಪ ಅಂತಂದರೆ 2028ಕ್ಕೆ ಜನಪ್ರಾಧಿಕಾರ ಅಂತಂದರೆ ಜನತಾದಳದ ಜನರೊಂದಿಗೆ ಜನತಾದಳ ಅಂತಕ್ಕಂಥದ್ದು ಏನು ದಾಖಲಿಸಿದ್ದಾರೆ, ಅದು ಜನರೇ ಆಡಳಿತ ಮಾಡ್ತಕ್ಕಂಥ ಒಂದು ಜನಪ್ರಾಧಿಕಾರದ ಒಂದು ಸರ್ಕಾರದ ವ್ಯವಸ್ಥೆಯನ್ನು ಅಧಿಕೃತವಾಗಿ ಜಾರಿಗೆ ತರಲು, ಈ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ತರಲು HD Kumaraswamy ಅವರು ಪಣ ತೊಟ್ಟಿದ್ದಾರೆ. 3 ಬಾರಿ ಹೃದಯ ಚಿಕಿತ್ಸೆ ಆಗಿದೆ.
ಒಂದು ಬಾರಿ ಪಾರ್ಶ್ವವಾಯು ಹೊಡೆತಕ್ಕೆ ತುತ್ತಾಗಿದ್ರು. ಇಷ್ಟೆಲ್ಲ ವಿಘಟನೆಗಳಿಗೆ ತುತ್ತಾಗಿದ್ರು ಕೂಡ ಕುಮಾರಣ್ಣವರು ಬಯಸ್ತಾ ಇರೋದು ಒಂದೇ, ಈ ರಾಜ್ಯದ ಜನ ಸುಭಿಕ್ಷೆಯಾಗಿ ಬದುಕಬೇಕು, ರಾಜ್ಯದ ಜನ ಸಂಪದ್ಭರಿತವಾಗಿ ಬದುಕಬೇಕು, ರಾಜ್ಯದ ಜನ ನೆಮ್ಮದಿಯಾಗಿ ಬದುಕಬೇಕು ಅನ್ನೋ ಕನಸನ್ನು ಇಟ್ಕೊಂಡು ಇವತ್ತಿನವರೆಗೂ ನಿದ್ದೆಯಲ್ಲಿ ಕನವರಿಸುತ್ತಾ ನಾಡಿನ ಸದಾ ಏಳಿಗೆಯನ್ನು ಬಯಸ್ತಕ್ಕಂತಹ ಒಬ್ಬ ಮಹಾನ್ ಮೇಧಾವಿ ರಾಜಕಾರಣಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ಅಲಗಳೆಯುತ್ತೀವಿ. ಹೌದು, ಅಧಿಕಾರಕ್ಕೋಸ್ಕರ ಅವರು NDA ಮೈತ್ರಿಕೂಟದೊಂದಿಗೆ ಕೈ ಜೋಡಿಸಿರಬಹುದು, ಆದರೆ ಇಲ್ಲಿ ಅದ್ಯಾವುದು ಲೆಕ್ಕಕ್ಕೆ ಬರಲ್ಲ. ಒಂದೇ ಒಂದು ಚಿಂತನೆಯನ್ನು ಇಟ್ಕೋಬೇಕು ನಾಡಿನ ಜನತೆ, ನಿಮ್ಮೆಲ್ಲರ ಬಾಳನ್ನು ಹಸನು ಮಾಡೋದಕ್ಕೆ ಒಂದು ವ್ಯವಸ್ಥಿತ ರೀತಿಯಲ್ಲಿ ರಾಜ್ಯದಲ್ಲಿ ಸಂಪದ್ಭರಿತ ಸಂಪನ್ಮೂಲಗಳನ್ನು ಬಳಸಿಕೊಂಡು ಸಂಪದ್ಭರಿತ ಕರ್ನಾಟಕವನ್ನಾಗಿಸಲು, ನವ ಕರ್ನಾಟಕ ನಿರ್ಮಾಣವನ್ನಾಗಿ ಮಾಡಲು ಪಣ ತೊಟ್ಟಿರುವ HD Kumaraswamy ಅವರಿಗೆ ನಾವೆಲ್ಲ ಬಲ ತುಂಬಬೇಕಾಗಿದೆ. ಈ ಮೂಲಕ ನಾನು ನಾಡಿನ ಸಮಸ್ತ ಕಾರ್ಯಕರ್ತ ಬಂಧುಗಳಿಗೆ ಸಂದೇಶ ಕೊಡೋಕೆ ಇಷ್ಟಪಡ್ತೀನಿ. 2030ರ 2023ರ ಕಾಲಘಟ್ಟವನ್ನು ಸ್ವಲ್ಪ ನೀವು ನೆನೆಸ್ಕೊಳ್ಳಿ. ವಾಲಂಟ್ರಿಯಾಗಿ ಕೆಲಸ ಮಾಡಿದ್ವಿ ನಾವು, ಸುಮಾರು 1 ಲಕ್ಷ ಕಾರ್ಯಕರ್ತರುಗಳು. ಆದರೂ ಕೂಡ 2023ರಲ್ಲಿ ಯಾಕೆ ನೆಲ ಕಚ್ಚಿತು JDS ಅನ್ನೋದಕ್ಕೆ ಹಲವಾರು ಕಾರಣಗಳಿವೆ. ಸೊ ಯಾವುದಕ್ಕೂ ಕುಮಾರಣ್ಣವರು ನಮಗೆ ಫೇಸ್ ಟು ಫೇಸ್ ಕೂತ್ ಮಾತಾಡೋಕ್ಕೆ ಅವಕಾಶ ಕೊಡಲಿಲ್ಲ. ಮತ್ತು ಆವಾಗ ನಾನೊಂದು ವಿಶಿಷ್ಟ ಯಾಗವನ್ನು ಮಾಡೋಕ್ಕೆ ತಯಾರಾಗಿದ್ದೆ. ಆ ಸಂದರ್ಭದಲ್ಲಿ ಕುಮಾರಣ್ಣನವರು ಅದಕ್ಕೂ ಕೂಡ ಅವಕಾಶ ಕೊಡಲಿಲ್ಲ. ಪಂಚರತ್ನ ರಥಯಾತ್ರೆ, ಜನತಾ ಜಲಧಾರೆ, ಮಹತ್ವಾಕಾಂಕ್ಷೆಯ ಕರ್ನಾಟಕದ ಕನಸಿನ ಯೋಜನೆಗಳು. ಜನತಾ ಜಲಧಾರೆ ರಾಜ್ಯದ ಎಲ್ಲ ನದಿಗಳನ್ನು ಒಗ್ಗೂಡಿಸಿಕೊಂಡು ರಾಜ್ಯದ ಎಲ್ಲ ನದಿಗಳನ್ನು ಜೋಡಣೆ ಮಾಡುವುದರ ಮೂಲಕ 24 ಗಂಟೆ ಇಡೀ ಕರ್ನಾಟಕಕ್ಕೆ ನೀರಾವರಿ ಒದಗಿಸ್ತಕ್ಕಂತಹ ಕಾರ್ಯಕ್ರಮ, ಪ್ರಬುದ್ಧ ಬಲಶಾಲಿ ಕಾರ್ಯಕ್ರಮ ಅದು ಜನತಾ ಜಲಧಾರೆ. ನಂತರ ಪಂಚರತ್ನದಲ್ಲಿ 5 ಕಾರ್ಯಕ್ರಮಗಳಿಗೆ ವಸತಿ, ಶಿಕ್ಷಣ, ಕೃಷಿ, ಆರೋಗ್ಯ, ನವಯುವ ಸಬಲೀಕರಣ ಮತ್ತು ನಿರುದ್ಯೋಗವನ್ನು ತೊಡೆದಾಕ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಹೀಗೆ ಪಂಚರತ್ನಗಳನ್ನು ಈ ರಾಜ್ಯಕ್ಕೆ ಕೊಡುವುದರ ಮೂಲಕ ಸ್ವಾವಲಂಬಿ ಕರ್ನಾಟಕವನ್ನು ಅನಾವರಣಗೊಳಿಸುವಲ್ಲಿ ಕುಮಾರಸ್ವಾಮಿಯವರು ಪಣ ತೊಟ್ಟಿದ್ರು. ಆದರೆ ಜನ ಈ ಬಿಟ್ಟಿ ಗ್ಯಾರಂಟಿ ಯೋಜನೆಗಳಿಗೆ ಮನಸೋತು ತಪ್ಪಿಸ್ಕೊಂಡ್ಬಿಟ್ರು.
ಇವತ್ತು ದುಡಿಯುವ ಕೈಗಳಿಗೆ ಕೆಲಸ ಇರ್ತಾ ಇತ್ತು, ದುಡಿಯುವ ಕೈಗಳಿಗೆ ಇವತ್ತು ನೌಕರಿ ಇರ್ತಾ ಇತ್ತು, ಜಾಬ್ ಇರ್ತಾ ಇತ್ತು. ಹತ್ತು ಹಲವಾರು ಡಿಪಾರ್ಟ್ಮೆಂಟ್ಗಳಲ್ಲಿ ಎಲ್ಲರೂ ಕೂಡ ಕೆಲಸಕ್ಕೆ ಸೇರ್ಕೊಳ್ಬೋದಾಗಿತ್ತು. IT hub ವಿಸ್ತರಣೆ ಆಗ್ತಾ ಇತ್ತು, IT ಪಾರ್ಕ್ಗಳ ಸ್ಥಾಪನೆ ಆಗ್ತಾ ಇತ್ತು, ಕೈಗಾರಿಕಾ ಕಾರಿಡಾರ್ಗಳ ಸ್ಥಾಪನೆ ಆಗ್ತಾ ಇತ್ತು. ಒಂದ ಎರಡ ಹೇಳಕ್ಕೆ 100 ಪದಗಳು ವರ್ಣಿಸೋಕ್ಕೆ ಸಾಲದಿಲ್ಲ. ಅಂತಹ ಅತ್ಯದ್ಭುತವಾದ ಕನಸಿನ ಯೋಜನೆಗಳನ್ನು ರೂಪಿಸಿರ್ತಕ್ಕಂಥ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಜನ ಕೈ ಹಿಡಿಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಅದು ಏನಾಯಿತು ಅಂತ ಅಂಥದ್ದು ನಮ್ಮಲ್ಲಿ ಇದೆ. ಸೊ ಆದರೆ ನಾನು ಈಗ ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥ ಮಾತು ಅಂತಂದರೆ, ಜನತಾ ಜಲಧಾರೆ ಪಂಚರತ್ನ ಯೋಜನೆಯನ್ನು ಗಮನಿಸಿಕೊಂಡು ಜನರೊಂದಿಗೆ ಜನತಾದಳ, ಅದು ಜನಸ್ಪರ್ಶ ಆಗಿರ್ತಕ್ಕಂಥ ಆಡಳಿತ ಕೊಡುವ ನಿಟ್ಟಿನಲ್ಲಿ ಎಚ್.ಡಿ. ಕುಮಾರಣ್ಣನವರು ಈ ಬಾರಿ ಶತಾಯಗತಾಯ ಮುಖ್ಯಮಂತ್ರಿ ಆಗಲೇಬೇಕು. ಯಾಕೆ ಈ ಮನುಷ್ಯ ವಿವಿಧ ರಾಜಕೀಯ ಇದರಲ್ಲಿ ಓಡಾಡಿ ಬಂದ್ಕೊಂಡ್ಬಿಟ್ಟು ಮತ್ತೆ ಜೆಡಿಎಸ್ ಬಂದಿದ್ದಾನೆ? ಹೌದು ಕಣ್ರಿ, ಜೆಡಿಎಸ್ ನನ್ನ ತವರು ಮನೆ. ತುತ್ತನ್ನ ತಿಂದಿದ್ದೀನಿ ರೀ. ಕುಮಾರಸ್ವಾಮಿ ಅವರು ಋಣ ತೀರಿಸ್ಬೇಕಲ್ಲ, ಆಗಲ್ಲ ಋಣ ತೀರಿಸೋದು, ಆದರೂ ಕೂಡ ಅವರ ಒಂದು ಸೇವೆ ಮಾಡಬೇಕಲ್ಲ. ಅವರ ಸೇವೆ ಅಂತಲ್ಲ, ಪಕ್ಷದ ಸೇವೆ ಮಾಡಬೇಕಲ್ಲ. ಪಕ್ಷ ನಮಗಂತೂ ತನ್ನ ಹಾಕಿ ಸಲುವಿದೆ ಅಂತಂದರೆ ನಾವು ಪಕ್ಷ ಸೇವೆ ಮಾಡಬೇಕಲ್ಲ, ಆ ಕಾರಣಕ್ಕಾಗಿಯೂ ಅಲ್ಲ. ಇಲ್ಲಿ ಮಹತ್ವಾಕಾಂಕ್ಷೆಯ ದೂರದೃಷ್ಟಿ ಯೋಜನೆಗಳನ್ನು ಇಟ್ಕೊಂಡು ಸ್ವಾವಲಂಬಿ ಕರ್ನಾಟಕವನ್ನು ನಿರ್ಮಿಸಲು ಹೊರಟಿರುವ ಕುಮಾರಣ್ಣನವರಿಗೆ ಅತ್ಯದ್ಭುತವಾದ ಕರ್ನಾಟಕದ ಜನತಾ ಶಕ್ತಿ ಬೇಕಾಗಿದೆ. ಈಗಿಲ್ಲಿಂದಲೇ ನಾನು ಕಾರ್ಯಕರ್ತರುಗಳಿಗೆ ಕರೆ ಕೊಡ್ತಾ ಇದ್ದೀನಿ, ಎದ್ದೇಳಿ, ವಿರಮಿಸಬೇಡಿ. Time too short, time too short, time too short. ಕ್ಷಣಗಣನೆ ಪ್ರಾರಂಭವಾಗಿದೆ. ರಾಜಕೀಯ ಮೇಲಾಟದ ಪಂಕ್ತಿಗಳಿಗೆ ಆಹ್ವಾನವನ್ನು ನೀಡಲು ಅತ್ಯದ್ಭುತವಾದ ಕಾಲ ಸನ್ನಿಹಿತವಾಗಿದೆ. 2028ಕ್ಕೆ ಇರುವುದು ಒಂದೇ ಪರಿಹಾರ, ಜನರೊಂದಿಗೆ ಜನತಾದಳದ ಅಧಿಕಾರ ಅಂತಕ್ಕಂಥದ್ದನ್ನು ನಾವು ಈ ಶುಭ ಸಂದರ್ಭದಲ್ಲಿ ಸ್ಮರಿಸಿಕೊಂಡು, ದಯವಿಟ್ಟು ಈ ವಿಡಿಯೋ ಸಂದೇಶದ ಮೂಲಕ ಎಲ್ಲ ಕಾರ್ಯಕರ್ತರು ಎಚ್ಚೆತ್ತುಕೊಳ್ಳಿ. 100% ಕರ್ನಾಟಕಕ್ಕೆ ಒಳ್ಳೆಯ ದಿನ ಬಂದಿದೆ, ಒಳ್ಳೆಯ ದಿನ ಬರುತ್ತೆ, ಒಳ್ಳೆಯ ದಿನ ಬರ್ತಾ ಇದೆ. ಅದು ಕುಮಾರಣ್ಣನವರು ಸಂಪನ್ನ ಭರಿತ, ಸಂಪದ್ಭರಿತ, ವಿಶಾಲವಾಗಿರ್ತಕ್ಕಂತಹ ಒಂದು ಸ್ವೇಚ್ಛಾಚಾರದ ಮೂಲಕ ಹೊಸ ಯುಗದ ಪರ್ವದ ಆಡಳಿತವನ್ನು ನೀಡಲು ಕರ್ನಾಟಕಕ್ಕೆ ನವ ನಿರ್ಮಾಣದ ವೇದಿಕೆಯ ಹೆಜ್ಜೆಗಳನ್ನು ಸೃಷ್ಟಿಸಲು, ಒಂದು ಇತಿಹಾಸವನ್ನು ಸೃಷ್ಟಿಸಲು ಕಾತುರದಿಂದ ಕಾಯುತ್ತಿರುವ ಕನ್ನಡಿಗರಿಗೆ ಒಂದು ಮನೋಧರ್ಮದ ಸಾಂಗತ್ಯವನ್ನು ಉಣಬಡಿಸಲು ಸಜ್ಜಾಗಿರುವ ವೇದಿಕೆಯೇ ಜನರೊಂದಿಗೆ ಜನತಾದಳ. ಸೊ ದಯವಿಟ್ಟು ಬನ್ನಿ, ನಾವು ಕುಮಾರಣ್ಣನವರ ಕೈ ಬಲಪಡಿಸೋಣ.
ವ್ಯಾಲೆಂಟ್ರಿಯಾಗಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಕುಟುಂಬ ಆ್ಯಪ್ ಬಂದಾಗಿದೆ. ಜನತಾ ಪರಿವಾರ ಕುಟುಂಬ ಆ್ಯಪ್ ಬಂದಾಗಿದೆ. ಕುಟುಂಬ ಆ್ಯಪ್ ಸೇರಿಕೊಳ್ಳಿ. ಜನತಾ ಪರಿವಾರ ಅಂತ ಹೊಡೆದ್ರೆ ಕುಟುಂಬ ಆ್ಯಪಲ್ಲಿ ಬರುತ್ತೆ, ನಿಮಗೆ ಅಪ್ಲಿಕೇಶನ್ ಬರುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ, ಸೇರ್ಕೊಳ್ಳಿ. ಈಗ ಆಲ್ರೆಡಿ 14,000 ಜನ ಕಾರ್ಯಕರ್ತರಿದ್ದಾರೆ. 14 ಲಕ್ಷ ಅಲ್ಲ, 14 ಕೋಟಿ ಕೋಟಿಗಳಲ್ಲಿ ಮೀರಬೇಕು ಈ ಸಲ. ನಾನು ಹೋದ 2023ಕ್ಕೆ ಹೇಳಿದ್ದೆ ನಾನು, ಕುಟುಂಬ ಆ್ಯಪ್ ಲಕ್ಷದ ಗಡಿ ದಾಟಬೇಕು ಅಂತ. ಯಾರೋ ವ್ಯಾಲೆಂಟ್ರಿಯಾಗಿ ಮಾಡಿದ್ದಾರೆ ಕೆಲಸ, ಆದರೆ ತಕ್ಕ ಶ್ರಮಪಟ್ಟು ಕೆಲಸ ಮಾಡಲಿಲ್ಲ. ಜನತಾ ಪರಿವಾರದಲ್ಲಿ ಈಗ ಕೋಟಿ ಸಂಖ್ಯೆ ದಾಟಬೇಕು. ಅಷ್ಟೇ ಅಲ್ಲ, ಈ ಒಂದು ಶಾಂತಿದೂತ ಯೂಟ್ಯೂಬ್ ಚಾನಲ್ ಏನಿದೆಯಲ್ಲ, ಇದು ಜನತಾದಳ ಪಕ್ಷಕ್ಕೋಸ್ಕರ ಹಗಲಿರುಳು ಶ್ರಮಿಸಿ ಕೆಲಸ ಮಾಡಲಿದೆ. ನಾಡಿನ ಜನತೆಗೆ ಮೇರು ಪಥ್ಯ ಅಧಿಪತ್ಯ ಸಾಂವಿಧಾನಿಕವಾಗಿ ಕೆಲಸ ಮಾಡಲಿದೆ ಅಂತಕ್ಕಂತಹ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುವುದರ ಮೂಲಕ ಜನರೊಂದಿಗೆ ಜನತಾದಳ ಅಂತಕ್ಕಂತಹ ಸಂಕಲ್ಪ ವೇದಿಕೆಯನ್ನು ತೊಟ್ಟಿರುವ ಜಾತ್ಯತೀತ ಜನತಾದಳಕ್ಕೆ ಮನೋಬಲ ಆತ್ಮಬಲವನ್ನು ತುಂಬಲು ನಾವೆಲ್ಲ ಕಾರ್ಯಕರ್ತರು ಸಜ್ಜಾಗಬೇಕಾಗಿದೆ. ಬಿಟ್ಟು ಹೋಗಿರುವ ಕಾರ್ಯಕರ್ತರುಗಳಿಗೆ ದಿಗ್ಭ್ರಮೆ ಬಡಿಸಬೇಕು ಅಂತಂದರೆ ನಾವೆಲ್ಲ ಒಗ್ಗಟ್ಟಿನಿಂದ ಹೆಜ್ಜೆ ಹಾಕುವ ಕಾಲ ಸನ್ನಿಹಿತವಾಗಿದೆ. ಬನ್ನಿ, ತಡ ಏಕೆ? ನಾವೆಲ್ಲ ವಾಲಂಟ್ರಿಯಾಗಿ ಧುಮ್ಕೋಣ, ಮತ್ತೆ ಕೆಲಸ ಸ್ಟಾರ್ಟ್ ಮಾಡೋಣ. JDS ಪಕ್ಷವನ್ನು ಅಧಿಕಾರಕ್ಕೆ ತರುವವರೆಗೆ ವಿರಮಿಸುವುದು ಬೇಡ. ಆದರೆ ನನಗೆ ಆ ಬಾರಿ 2023ರ ಕಾಲಘಟ್ಟದಲ್ಲಿ ತುಂಬ ಅನಾರೋಗ್ಯದಲ್ಲಿದ್ದೆ ನಾನು. ಆದರೆ ಈಗ ನಾನು ಪ್ರಕ್ಷುಬ್ಧವಾಗಿದ್ದೀನಿ, ಬಲಶಾಲಿಯಾಗಿದ್ದೀನಿ. ವಿವಿಧ ತಂತ್ರಗಳನ್ನು ಹೆಣೆಯುವುದರ ಮೂಲಕ ರಾಜ್ಯವನ್ನು ಸುತ್ತಿ ಪಕ್ಷವನ್ನು ಬಲಪಡಿಸಿ ಜನತಾದಳ ಪಕ್ಷವನ್ನು ಅಧಿಕಾರಕ್ಕೆ ತರಲು ನಾನು ಸನ್ನದ್ಧನಾಗಿದ್ದೇನೆ ಅಂತಕ್ಕಂತಹ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುವುದರ ಮೂಲಕ ಎದ್ದೇಳಿ ಕಾರ್ಯಕರ್ತರೇ, ಇನ್ನು ಮಲಗದ್ ಬೇಡ. NDA ಮೈತ್ರಿಕೂಟದೊಂದಿಗೆ ಕುಮಾರಸ್ವಾಮಿ ಅವರು ಕೈ ಜೋಡಿಸಿದ್ದಾರೆ ಅನ್ನೋ ವಿತಂಡವಾದ ಬೇಕಾಗಿಲ್ಲ. ಅವರು ಮಾಡ್ಕೊಳ್ಳಿ, ಅವರು ಏನು ಮಾಡ್ಕೋತಾರೋ ಮಾಡ್ಕೊಳ್ಳಿ ಕುಮಾರಣ್ಣ. ಅದಕ್ಕೆ ಏನೇ ಅವರು ಒಂದು ಹೆಜ್ಜೆ ಹಾಕಿದ್ದಾರೆ ಅಂದರೆ ಅದಕ್ಕೊಂದು ಹಿಂದೆ ಹಿನ್ನೆಲೆ ಇರುತ್ತೆ, ಮುಂದಾಲೋಚನೆ ಇರುತ್ತೆ. ಈ ರಾಜ್ಯಕ್ಕೆ ಒಳ್ಳೇದು ಮಾಡಬೇಕನ್ನೋ ಒಂದೇ ಒಂದು ಉದ್ದೇಶ ಅವರ ಹೃದಯದಲ್ಲಿದೆ, ಅವರ ಮನದಾಳದಲ್ಲಿದೆ. ಅದನ್ನು ಅರ್ಥಕೊಳ್ಳಿ ಎಲ್ಲರೂ. ಅವರು ಈ ರಾಜ್ಯಕ್ಕೆ ಕೇಡು ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ, ಆಸ್ತಿ ಸಂಪಾದನೆ ಮಾಡಬೇಕನ್ನೋ ಉದ್ದೇಶ ಇಲ್ಲ. ಅವ್ರಿಗೆ ಒಂದೇ ಒಂದು, ಅವರು ಕೊನೆ ಉಸಿರೆಳೆಯುವಾಗ ಪ್ರತಿಯೊಬ್ಬ ಕನ್ನಡಿಗನ ಮನದಲ್ಲಿ ಅವರ ಫೋಟೋ ಸ್ಮರಣೀಯವಾಗಿ ಉಳಿಬೇಕು ಅಂತಕ್ಕಂಥ ಒಂದು ಅವಿಶ್ರಾಂತದ ಗೆಲುವನ್ನು ಕಾಣಲು ಹಂಬಲಿಸುತ್ತಿರುವ ಏಕೈಕ ರಾಜ್ಯದ ಕರುನಾಡ ದೊರೆ. ದಯವಿಟ್ಟು ಜಾತ್ಯತೀತ ಜನತಾದಳ ಈ ಬಾರಿ ಅಧಿಕಾರಕ್ಕೆ ಬರಲೇಬೇಕು.
ನೋಡಿ, NDA ಮೈತ್ರಿಕೂಟದಲ್ಲಿ JDS ಕನಿಷ್ಠ 80 ಸೀಟುಗಳ ಮೇಲೆ ಗೆದ್ದೇ ಗೆಲ್ಲುತ್ತೆ. ಆದರೆ ಕುಮಾರಣ್ಣನೇ ಮುಖ್ಯಮಂತ್ರಿ ಆಗೋದು ಖಚಿತ. ಯಾವುದೇ ಕಾರಣಕ್ಕೂ BJPಯಲ್ಲಿ ನೈತಿಕ ಆಟ ಆಡೋಕ್ಕೆ ಬಿಡಂಗಿಲ್ಲ ಕುಮಾರಣ್ಣ. ಯಾಕಂತಂದರೆ ಕುಮಾರಣ್ಣನವರನ್ನು ಇಂಟ್ರಾಗೇಟ್ ಮಾಡಿ ಮುಂದೆ ಹೋಗ್ತಕ್ಕಂಥ ಧೈರ್ಯ BJPಗೂ ಇಲ್ಲ, ಕಾಂಗ್ರೆಸ್ಗೂ ಇಲ್ಲ. ಸೊ ಹಾಗಾಗಿ ಒಬ್ಬ ಮೂಲತಃ ಮಹಾನ್ ಮಾನವತಾವಾದಿ, 21ನೇ ಶತಮಾನದ ಮನುಕುಲದ ಏಳಿಗೆಗಾಗಿ ಸತತವಾಗಿ ಶ್ರಮಿಸುತ್ತಿರುವ ಮಹಾನ್ ಮಾನವತಾವಾದಿ, ಮನುಕುಲದ ಕೋಟಿಗೆ ಒಬ್ಬ ಒಡೆಯನಾಗಿ ಜನತಾದಳವನ್ನು ಸಂಕಲ್ಪಿತ ಪಕ್ಷವನ್ನಾಗಿ ಕಟ್ಟಲು ಹವಣಿಸುತ್ತಿರುವ ಪ್ರತಿಯೊಬ್ಬರಿಗೂ ಕೂಡ ನಾನು ಇಲ್ಲಿ ಮನೋಬಲ, ಆತ್ಮಬಲ, ಸ್ಥೈರ್ಯವನ್ನು ತುಂಬುತ್ತಾ ಒಗ್ಗಟ್ಟಾಗಿ ಪಕ್ಷವನ್ನು ಕಟ್ಟುವುದರಲ್ಲಾಗಿ ನಾವು ಮುನ್ನಡೆಯನ್ನು ಸಾಧಿಸೋಣ. ವ್ಯಾಲೆಂಟ್ರಿ ಕೆಲಸ ಮಾಡೋಣ ಬನ್ನಿ. ವಾಲಂಟ್ರಿಯಾಗಿ ಇವತ್ತೇ ಕರೆ ಕೊಡ್ತಾ ಇದ್ದೀನಿ, ವ್ಯಾಲೆಂಟ್ರಿ ಕೆಲಸ ಮಾಡೋಣ. ಪ್ರತಿ ಜಿಲ್ಲೆಯಲ್ಲಿ 10-10 ಲಕ್ಷ ಕಾರ್ಯಕರ್ತರುಗಳನ್ನು ಸೃಷ್ಟಿ ಮಾಡಬೇಕು ನಾವು. ಎಷ್ಟು? 10-10 ಲಕ್ಷ ಕಾರ್ಯಕರ್ತರುಗಳನ್ನು ಸೃಷ್ಟಿ ಮಾಡಬೇಕು ಪ್ರತಿ ಜಿಲ್ಲೆಯಲ್ಲಿ. ಪ್ರತಿ ಜಿಲ್ಲೆಯಲ್ಲಿ ನಾವು 10-10 ಲಕ್ಷ ಕಾರ್ಯಕರ್ತರುಗಳ ಸೃಷ್ಟಿ ಮಾಡಿದ್ರೆ ಮಾತ್ರ ಪ್ರತಿಪಕ್ಷಗಳ ನಿದ್ದೆಗೆಡುವಲು ಸಾಧ್ಯ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ಸ್ಪಷ್ಟಪಡಿಸುತ್ತಾ, ಈ ಮೂಲಕ ನಾನು ನೇರವಾಗಿ ಕಾರ್ಯಕರ್ತರಿಗೆ ಕರೆ ಕೊಡ್ತಾ ಇದ್ದೀನಿ. ವಾಲಂಟಿಯರ್ ಕೆಲಸ ಮಾಡೋಣ. ಈ ವಿಡಿಯೋ ಸಂದೇಶ ಯಾರಿಗೆ ತಲುಪುತ್ತೆ, JDS ಕಾರ್ಯಕರ್ತರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಷ್ಟೇ ಅಲ್ಲ, JDS ಪಕ್ಷ ಅಧಿಕಾರಕ್ಕೆ ಬರೋವರೆಗೂ ವಿಶಿಷ್ಟ ವಿಭಿನ್ನ ರೀತಿಯಲ್ಲಿ ವಿಡಿಯೋ ಸಂದೇಶಗಳನ್ನು ನೀಡುವುದರ ಮೂಲಕ, ನಾಡಿನ ಜನತೆಗೆ ಹುರಿದುಂಬಿಸುವುದರ ಮೂಲಕ, ನಾಡಿನ ಜನತೆಗೆ ಸ್ಪಷ್ಟ ಸಂದೇಶ ತಿಳುವಳಿಕೆ ನೀಡುವುದರ ಮೂಲಕ ಜನತಾದಳ ಪಕ್ಷವನ್ನು ತರುವ ತನಕ ವಿರಮಿಸುವುದಿಲ್ಲ ಅಂತಕ್ಕಂಥ ಒಂದು ಮಾತನ್ನು ನಾನು ನಿಮಗೆ ಪ್ರಾಮಾಣಿಕವಾಗಿ ವರದಾನವಾಗಿ ನೀಡುತ್ತಾ, Shanti Doota Firoz YouTube live channel ಜನರೊಂದಿಗೆ ಜನತಾದಳದ ಆಧಿಪತ್ಯದಲ್ಲಿ ಸಾಗಲಿರುವ ಯೂಟ್ಯೂಬ್ ಚಾನೆಲ್ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ಪ್ರಚುರಪಡಿಸುತ್ತಾ ಎಲ್ಲರಿಗೂ ಶುಭರಾತ್ರಿ, ಧನ್ಯವಾದಗಳು, ವಂದನೆಗಳು. ನಮಸ್ತೆ ಕರ್ನಾಟಕ.